ಗೆಳೆಯರೇ ನಮಸ್ಕಾರ. ಮಹಾಭಾರತ ಕಥಾ ಸಂಚಿಕೆ 4ಕ್ಕೆ ಸ್ವಾಗತ ಸುಸ್ವಾಗತ. ಹಸ್ತಿನಾಪುರಕ್ಕೆ ಹಿಂದಿರುಗಿದ ಭೀಷ್ಮ ವಿಚಿತ್ರ ವೀರ್ಯನನ್ನು ಕುಳ್ಳಿರಿಸಿ ಬುದ್ಧಿ ಮಾತುಗಳನ್ನಾಡುತ್ತಿದ್ದಾನೆ. ಯುವರಾಜನಾದ ನೀನು ಹಸ್ತಿನಾಪುರದ ಭವಿಷ್ಯವಾಗಿದ್ದೀಯ. ಕತ್ತಿ, ಗದೆ, ಬಿಲ್ವಿದ್ಯೆಯಂತಹ ಯುದ್ಧ ಕಲೆಗಳನ್ನು ಕಲಿತಿರುವ ನೀನು ಮದಿರೆಯ ಪಾತ್ರೆಯನ್ನು ಹಿಡಿದಿರುವೆ. ರಾಜ್ಯದ ರಾಜರು ಸಮರ್ಥ ರಾಜನನ್ನು ಎದುರು ನೋಡುತ್ತಾರೆ ಎನ್ನುವ ಬುದ್ಧಿ ಮಾತುಗಳಿಗೆ ಅಡ್ಡಲಾಗಿ ಮಧ್ಯ ಪ್ರವೇಶಿಸುತ್ತಾಳೆ ರಾಜಮಾತಾ ಸತ್ಯವತಿ. ಪುತ್ರ ಭೀಷ್ಮ, ವಿಚಿತ್ರ ವೀರ್ಯನಿಗೆ ಜವಾಬ್ದಾರಿಯು ಕಡಿಮೆಯಾಗಿದೆ. ಆತನಿಗೆ ವಿವಾಹ ಸಮಯವು ಕೂಡಿ ಬಂದಿದೆ. ಆತ ವಿವಾಹವಾದರೆ ಆತ ತನ್ನ ಎಲ್ಲ ಕೆಲಸಗಳನ್ನು ಸಮಯಕ್ಕೆ ಸರಿಯಾಗಿ ಮಾಡಿಕೊಳ್ಳುತ್ತಾನೆ. ಕಾಶಿಯ ರಾಜ ತನ್ನ ಪುತ್ರಿಯರಿಗೆ ಸ್ವಯಂವರ ನಡೆಸಲಿದ್ದಾನೆ. ನೀನು ಹಸ್ತಿನಾಪುರದ ಪ್ರತಿನಿಧಿಯಾಗಿ ಅಲ್ಲಿಗೆ ತೆರಳಿ ಅವರನ್ನು ಗೆದ್ದು ಬಾ ಎಂದು ಆಜ್ಞೆ ಮಾಡುತ್ತಾಳೆ ಸತ್ಯವತಿ. ಇದನ್ನು ನಾನು ಮಾಡುವುದು ಸರಿಯಲ್ಲವೆಂದು ಸತ್ಯವತಿಗೆ ತಿಳಿಸಿದ ಭೀಷ್ಮನ ಮಾತನ್ನು ತಿರಸ್ಕರಿಸಿದ ನಂತರ ರಾಜಮಾತೆಯ ಆಜ್ಞೆಯನ್ನು ಧಿಕ್ಕರಿಸದೆ ಭೀಷ್ಮ ಬೆಂಬಲಿಗರೊಂದಿಗೆ ತೆರಳಿದ್ದಾನೆ ಕಾಶಿ ರಾಜ್ಯದ ಕಡೆಗೆ. ಕಾಶಿ ರಾಜ್ಯದಲ್ಲಿನ ರಾಜಕುಮಾರಿಯರಿಗೆ ತಯಾರಾಗಿದೆ ಸ್ವಯಂವರದ ಕಾರ್ಯಕ್ರಮ. ರಾಜಕುಮಾರಿಯರ ಸಿಂಗಾರವಂತೂ ಮನಮೋಹಕವಾಗಿದೆ. ಕಾಂಪಲ್ಯ, ಅಂಬರ, ಗುಲಾಬಿ ಹೂಗಳಿಂದ ಮಾಡಿದ ಸುಗಂಧ ದ್ರವ್ಯದ ಪರಿಮಳವಂತೂ ಯುವರಾಜರನ್ನು ಮತ್ತಷ್ಟು ಮಾರು ಹೋಗುವಂತೆ ಮಾಡಿದೆ. ಕಣ್ಣಿಗೆ ಕಪ್ಪು ಕಾಡಿಗೆ, ತುಟಿಯ ಮೇಲಿನ ಕೆಂಪು ಬಣ್ಣ, ಅದ್ಭುತವಾಗಿ ಅಲಂಕರಿಸಿದ ಕೇಶರಾಶಿ, ಹೀಗೆ ಎಲ್ಲ ಶೃಂಗಾರದೊಂದಿಗೆ ತಯಾರಾಗಿದ್ದಾರೆ ಕಾಶಿರಾಜನ ಪುತ್ರಿಯರು. ಆರ್ಯಾವರ್ತದ ಎಲ್ಲ ಯುವರಾಜರು ಕಾಶಿರಾಜನ ಅರಮನೆಯಲ್ಲಿ ನೆರೆದಿದ್ದಾರೆ. ನೃತ್ಯ, ಲಹರಿಯಂತಹ ಮನರಂಜನೆ ಕಾರ್ಯಕ್ರಮವೂ ಏರ್ಪಡಿಸಲಾಗಿದೆ. ರಾಜಕುಮಾರರು ರಾಜಕುಮಾರಿಯರ ಆಗಮನವನ್ನು ಕಾಯುತ್ತಿದ್ದಾರೆ. ಆದರೆ ದ್ವಾರಪಾಲಕ ನಗಾರಿಯನ್ನು ಬಡಿದು ಘೋಷಣೆ ಕೂಗುತ್ತಾನೆ. ಹಸ್ತಿನಾಪುರದ ಭೀಷ್ಮ ಪಿತಾಮಹ ಈ ಸ್ವಯಂವರಕ್ಕೆ ಆಗಮಿಸುತ್ತಿದ್ದಾರೆ ಎಂಬ ಘೋಷಣೆ ಕೇಳಿದ ಕಾಶಿರಾಜನ ಪ್ರಥಮ ಪುತ್ರಿ ಅಂಬ ಹಾಗೂ ಸಭೆಯಲ್ಲಿ ನೆರೆದಿರುವ ರಾಜಕುಮಾರರಿಗೆ ಆಶ್ಚರ್ಯದೊಂದಿಗೆ ಅಸಹಾಯಕತೆಯು ಆರಂಭವಾಗಿ ರಾಜಕುಮಾರರ ಸಂತೋಷವನ್ನು ಕಸಿದುಕೊಂಡಂತಾಗುತ್ತದೆ.
ಸಭೆಗೆ ಆಗಮಿಸಿದ ಭೀಷ್ಮ ಕಾಶಿರಾಜನಿಗೆ ಪ್ರಣಾಮಿಸಿ, ಭೀಷ್ಮನಾದ ನಾನು ಹಸ್ತಿನಾಪುರದ ಪ್ರತಿನಿಧಿಯಾಗಿ ಬಂದಿರುವೆ. ನಮ್ಮ ಯುವರಾಜ ವಿಚಿತ್ರವೀರ್ಯನಿಗೆ ಕನ್ಯೆಯನ್ನು ಹುಡುಕುತ್ತಿದ್ದೇವೆ. ನಿಮ್ಮ ಸ್ವಯಂವರದ ಸುದ್ದಿ ತಿಳಿದು ನಾನು ಇಲ್ಲಿಗೆ ಬಂದಿರುವೆ ಎನ್ನುತ್ತಾನೆ ಭೀಷ್ಮ. ತಕ್ಷಣ ಉತ್ತರಿಸುತ್ತಾಳೆ ಅಂಬ, ಇದು ಸ್ವಯಂವರ. ಇಲ್ಲಿಗೆ ಸ್ವತಃ ಯುವರಾಜರೇ ಆಗಮಿಸಬೇಕು. ಇಲ್ಲಿ ನೆರೆದಿರುವ ಇತರೆ ಯುವರಾಜರೊಂದಿಗೆ ಶೌರ್ಯ ತೋರಿಸಿ ಅವರ ವಿರುದ್ಧ ಗೆದ್ದು ರಾಜಕುಮಾರಿಯನ್ನು ಕರೆದುಕೊಂಡು ಹೋಗಬೇಕು. ಇದು ಸ್ವಯಂವರದ ಪದ್ಧತಿ. ಆದರೆ ನಿಮ್ಮ ಯುವರಾಜನೆಲ್ಲಿ? ಆತನಿಗೆ ಬರಲಾಗುವುದಿಲ್ಲವೇ? ಅಥವಾ ಆತ ಅಂಗಹೀನನೇ? ಎಂಬೆಲ್ಲ ಮಾತುಗಳಿಂದ ಭೀಷ್ಮನನ್ನು ಕುಂಕಿಸುತ್ತಾಳೆ ಅಂಬ. ಆದರೆ ಭೀಷ್ಮ, ಇಲ್ಲಿ ನಾನು ಯಾವುದೇ ಸ್ಪರ್ಧೆಗೆ ತಯಾರಾಗಿ ಬಂದಿರುವೆ. ಇದು ಹಸ್ತಿನಾಪುರದ ರಾಜಮಾತೆಯ ಆಜ್ಞೆ. ನಾನು ನಿಮ್ಮನ್ನು ಗೆದ್ದುಕೊಂಡು ಹೋಗಲು ತಯಾರಾಗಿದ್ದೇನೆ ಎಂದಾಗ ಸಭೆಯಲ್ಲಿ ನೆರೆದಿರುವ ಯುವರಾಜ ಸಮುದ್ರ ಕುಕ್ಷಿಯ ರಾಜ ಸಾಲ್ವ ಭೀಷ್ಮನ ವಿರುದ್ಧ ಆಯುಧವನ್ನು ಹಿಡಿಯುತ್ತಾನೆ. ಆಯುಧ ಹಿಡಿದು ಬಂದ ಸಾಲ್ವ ರಾಜನನ್ನು ನೋಡಿದ ಭೀಷ್ಮ ತನ್ನ ಬಿಲ್ಲಿನಿಂದ ಕಂಪನವೊಂದನ್ನು ಸೃಷ್ಟಿ ಮಾಡುತ್ತಾನೆ. ಆ ಕಂಪನಕ್ಕೆ ಸಭೆಯು ನಡುಗಿದಂತಾಗುತ್ತದೆ. ಭಾರೀ ಒತ್ತಡದ ಗಾಳಿಯೊಂದು ಸೃಷ್ಟಿಯಾಗಿ ಆ ಗಾಳಿಗೆ ರಾಜ ಸಾಲ್ವನು ದೂರಕ್ಕೆ ಹಾರಿ ಬೀಳುತ್ತಾನೆ ಮತ್ತು ಪ್ರಜ್ಞೆಯನ್ನೂ ಕಳೆದುಕೊಳ್ಳುತ್ತಾನೆ. ತಕ್ಷಣ ಅಲ್ಲಿಗೆ ಓಡಿ ಬಂದ ಅಂಬ ರಾಜ ಸಾಲ್ವನನ್ನು ನೆನೆದು ಅರಚುತ್ತಾಳೆ ಮತ್ತು ಭೀಷ್ಮನಿಗೆ ಪ್ರತ್ಯುತ್ತರವಾಗಿ, ಈ ಸ್ವಯಂವರದಲ್ಲಿ ನಾನು ಅಂಬ ಮತ್ತು ರಾಜ ಸಾಲ್ವನು ವಿವಾಹ ಆಗುವ ಯೋಜನೆಯಲ್ಲಿದ್ದೆವು. ನೀವು ಹೀಗೆ ಮಾಡಿದಿರಲ್ಲ, ನನ್ನನ್ನು ನೀವು ಗೆದ್ದಿರುವಿರಿ. ಆ ಸಾಲ್ವ ನನ್ನನ್ನು ಸ್ವೀಕರಿಸಲಾರ. ನಾನು ಈಗ ಕೇವಲ ಗೆದ್ದ ವಸ್ತು. ನನ್ನನ್ನು ವಿವಾಹವಾಗುವುದಾದರೆ ಭೀಷ್ಮರಿಂದ ಮಾತ್ರ ಸಾಧ್ಯ ಎಂದು ಭೀಷ್ಮರೊಂದಿಗೆ ಹಸ್ತಿನಾಪುರಕ್ಕೆ ಹೊರಡಲು ತಯಾರಾಗುತ್ತಾಳೆ ಅಂಬ. ಕಾಶಿರಾಜನ ಪುತ್ರಿ ಅಂಬ ಹಾಗೂ ಸಮುದ್ರ ಕುಕ್ಷಿಯ ರಾಜ ಸಾಲ್ವ ಇವರಿಬ್ಬರ ನಡುವೆ ಇದ್ದ ಪ್ರೇಮಾಂಕುರದ ವಿಷಯ ಆ ಸಭೆಯಲ್ಲಿ ಆಗ ಬಯಲಾಗುತ್ತದೆ.
ಹಸ್ತಿನಾಪುರದಲ್ಲಿ ರಾಜಮಾತಾ ಭೀಷ್ಮನ ಬರುವಿಕೆಯನ್ನು ಎದುರು ನೋಡುವ ಸಮಯಕ್ಕೆ ಸರಿಯಾಗಿ ಭೀಷ್ಮ ಅರಮನೆ ಬಂದು ಸೇರುತ್ತಾನೆ. ಭೀಷ್ಮನ ಹಿಂದೆಯೇ ಬಂದ ಅಂಬ ರಾಜಸಭೆಯಲ್ಲಿ ಮಧ್ಯಪ್ರವೇಶ ಮಾಡಿ, ರಾಜಮಾತೆ, ನನ್ನನ್ನು ಭೀಷ್ಮ ಗೆದ್ದುಕೊಂಡು ಬಂದಿದ್ದಾರೆ. ಅದು ನಿಮ್ಮ ಪುತ್ರನೊಂದಿಗೆ ವಿವಾಹವಾಗಲು. ಹೌದೇ ಎನ್ನುವ ಪ್ರಶ್ನೆಗೆ ಸತ್ಯವತಿ, ಹೌದು, ನೀನು ರಾಜ್ಯದ ರಾಣಿಯಾಗಬಹುದು ಎಂದು ಮಾತು ನೀಡುತ್ತಾಳೆ. ಈ ಮಾತನ್ನು ತಿರಸ್ಕರಿಸಿದ ಅಂಬ, ನನ್ನನ್ನು ಗೆದ್ದಿರುವುದು ಭೀಷ್ಮ, ನಿಮ್ಮ ಪುತ್ರ ವಿಚಿತ್ರವೀರ್ಯನಲ್ಲ. ಸ್ವಯಂವರಕ್ಕೆ ಯಾರನ್ನು ಹೇಗೆ ಕಳುಹಿಸಬೇಕೆಂಬ ಪ್ರಜ್ಞೆಯೊಂದಿಗೆ ಶಿಸ್ತು ಕೂಡ ಬೇಕಲ್ಲವೇ? ಆದರೆ ಮತ್ಸ್ಯಕನ್ಯೆಯನ್ನು ರಾಜಮಾತೆಯನ್ನಾಗಿ ಮಾಡಿದರೆ ಇನ್ನೇನು ಮಾಡಲು ಸಾಧ್ಯ ಎಂದು ತೀಕ್ಷ್ಣ ಮಾತುಗಳಿಂದ ಸತ್ಯವತಿಯನ್ನು ಅಣಕಿಸುತ್ತಾಳೆ ಅಂಬ. ಈ ಮಾತನ್ನು ಕೇಳಿದ ರಾಜ್ಯದ ಮಂತ್ರಿ ಸೇವಕರಿಗೆ ಅಂಬಾಲನ್ನು ಬಂಧಿಸಲು ಹೇಳುತ್ತಾರೆ. ಆದರೆ ಆ ಆಜ್ಞೆಯನ್ನು ತಿರಸ್ಕರಿಸಿದ ಸತ್ಯವತಿ, ನಿನ್ನ ಮಾತಿನಲ್ಲಿ ಯಾವುದೇ ಆಧಾರವಿಲ್ಲ ಎಂದು ಪೂರ್ತಿಯಾಗಿ ಹೇಳಲಾಗದೆ ಮಾತನ್ನು ಅರ್ಧಕ್ಕೆ ನಿಲ್ಲಿಸುತ್ತಾಳೆ. ಭೀಷ್ಮ ಪಿತಾಮಹ ಅಂಬಾಳಿಗೆ ಸಾವಧಾನವಾಗಿ ಹೇಳುತ್ತಾನೆ, ನಾನು ಅಜೀವ ಬ್ರಹ್ಮತ್ವವನ್ನು ಸ್ವೀಕರಿಸಿದ್ದೇನೆ ಮತ್ತು ನಾನು ಸ್ವಯಂವರಕ್ಕೆ ಆಗಮಿಸಿದ ಉದ್ದೇಶವು ನನ್ನ ವಿವಾಹ ವಿಚಾರವಾಗಿರಲಿಲ್ಲ. ಆದ್ದರಿಂದ ನನ್ನನ್ನು ಕ್ಷಮಿಸು ಎಂದು ಕ್ಷಮೆ ಕೇಳುತ್ತಾನೆ ಭೀಷ್ಮ ಪಿತಾಮಹ. ಆದರೆ ಅಂಬಾ ತನ್ನ ಕೋಪವನ್ನು ಕಡಿಮೆ ಮಾಡಿಕೊಳ್ಳದೆ, ನೀನು ಮತ್ತು ನಿನ್ನ ರಾಜ್ಯದ ಬಲದಿಂದ ಪಾಪ ಮಾಡಬೇಡ. ನಿನ್ನನ್ನು ಪ್ರಶ್ನಿಸಲು ನಾನು ಆರ್ಯಾವರ್ತದ ಎಲ್ಲ ರಾಜರ ಬಳಿ ತೆರಳಿ ಸಹಾಯ ಕೇಳುವೆ ಹಾಗೂ ಆ ಸೈನ್ಯದೊಂದಿಗೆ ನಿನ್ನನ್ನು ಪ್ರಶ್ನಿಸಿಯೇ ತೀರುತ್ತೇನೆ ಎಂದು ಪ್ರಮಾಣ ಮಾಡಿದಂತಹ ಮಾತುಗಳನ್ನಾಡಿ ಅರಮನೆಯ ಸಭಾಂಗಣದಿಂದ ಹೊರನಡೆಯಲು ಮುಂದಾಗುತ್ತಾಳೆ ಅಂಬ. ಹೊರನಡೆಯಲು ಸಜ್ಜಾದ ಅಂಬಾಲನ್ನು ಮತ್ತೆ ಕರೆದ ಭೀಷ್ಮ ಅಂಬಾಲಿಗೆ ಹೇಳುತ್ತಾನೆ, ನೀನು ಆರ್ಯಾವರ್ತದ ರಾಜರ ಬಳಿ ತೆರಳಿ ಸಹಾಯ ಕೇಳುವುದು ಎಷ್ಟು ಸತ್ಯವೋ, ಅವರು ನನ್ನ ವಿರುದ್ಧ ಆಯುಧ ಹಿಡಿಯುವುದಾಗಲಿ ಅಥವಾ ನಿನಗೆ ಸಹಾಯ ಮಾಡುವುದಾಗಲಿ ಇದು ಯಾವುದೂ ನಿನಗೆ ಲಭಿಸಲಾಗುವುದು ಎನ್ನುವುದೂ ಸತ್ಯವಾಗಿದೆ. ನೀನು ತೆರಳುವುದಾದರೆ ನನ್ನ ಗುರುಗಳಾದ ಪರಶುರಾಮರ ಬಳಿ ತೆರಳು, ಅವರ ರಕ್ಷೆಗೆ ಒಳಗಾಗು. ನನ್ನನ್ನು ಪ್ರಶ್ನಿಸುವ, ನನ್ನನ್ನು ಎದುರಿಸುವ ಹಾಗೂ ನನ್ನನ್ನು ದಂಡಿಸುವ ಹಕ್ಕು ಅವರಿಗಿದೆ ಎಂದು ಭೀಷ್ಮ ಅಂಬಾಲಿಗೆ ಹೇಳುತ್ತಾನೆ.
ಭೀಷ್ಮನ ಮಾತನ್ನು ಕೇಳಿದ ಅಂಬ ಪರಶುರಾಮರನ್ನು ಹುಡುಕಿಕೊಂಡು ಅವರ ಇರುವಿಕೆಯ ಕಡೆಗೆ ಹೊರಟಿದ್ದಾಳೆ. ಮುಂದಿನ ಕಥಾ ಸಾರಾಂಶವನ್ನು ಮುಂದಿನ ಸಂಚಿಕೆಯಲ್ಲಿ ತಿಳಿಯುವ ಎನ್ನುತ್ತಾ ಅಲ್ಲಿಯವರೆಗೆ ಮನದುಂಬಿದ ವಂದನೆಗಳು.